Hello friends, welcome back to our channel. Asha ಧಾರಾವಾಹಿಯ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗ್ತದ ಅಂತಂದರೆ ಇಲ್ಲಿ ಮನೋಜನ ಹಳೆ ಲವರು ಛಾಯಾ ಸೂರ್ಯನ ಕಾರಲ್ಲಿ ಕೂತ್ಕೊಂಡಿದ್ದಾಳೆ. ಸೂರ್ಯಗೆ ಎಲ್ಲೋ ಒಂದು ಕಡೆ ಡೌಟ್ ಬರ್ತಾ ಇದೆ, ಈ ಅಮ್ಮನ ಎಲ್ಲೋ ನೋಡಿದ್ದೀನಲ್ಲ, ಎಲ್ಲೋ ನೋಡಿದ್ದೀನಲ್ಲ ಅಂತ ಹಾಗೆ ಮಾತಾಡ್ಸೇ ಬಿಡ್ತಾನೆ. ಎಲ್ಲಿಂದ ಬಂದಿದ್ದೀರಾ ನೀವು ಅಂತ ಕೇಳಿದಾಗ ಕೆನಡಾದಿಂದ ಅಂತ. ಇಲ್ಲ, ನಾನು ಎಲ್ಲೋ ನೋಡಿದ್ದೀನಿ ನಿಮ್ಮನ್ನು ಮುಂಚೆ ಅಂದಾಗ, ನನ್ನನ್ನು ಇಲ್ಲ ಇಲ್ಲ, ನಾನು ತುಂಬ ದಿನಗಳಿಂದ ಕೆನಡಾದಲ್ಲಿದ್ದೆ, ಈಗ ತಾನೇ ಬರ್ತಾ ಇದ್ದೀನಿ ಇಂಡಿಯಾಗೆ, ಚಾನ್ಸೇ ಇಲ್ಲ ಅಂತ ಹೇಳ್ತಾಳೆ. ಹೌದಾ, ನೀವು ಮುಂಚೆ ಇಲ್ಲೇ ಇದ್ರಾ ಅಂತ ಹೇಳಿದಾಗ, ಹೌದು, ಎಲ್ಲಿ ಹೋಗಿದ್ನಿ ಅಂತ ಹೇಳಿದ್ರಿ ಅಂತಂದರೆ ಕೆನಡಾ ಹೋಗಿದ್ದೆ ಅಂತ ಹೇಳ್ತಾಳೆ. ಆಗ ಫ್ಲಾಶ್ ಮಾಡ್ತಾ ಫ್ಲಾಶ್ ನೆನಪು ಮಾಡ್ಕೊಳ್ತಾರೆ, ಓ ನಮ್ಮ ಮನೋಜನಿಗೆ ಕೈ ಕೊಟ್ಟು 27 ಲಕ್ಷ ರೂಪಾಯಿ ತೊಗೊಂಡು ಕೈ ಕೊಟ್ಟು ಹೋಗಿರೋ ಹುಡುಗಿ ಇವಳೇನಾ ಅಂತ ಡೌಟ್ ಬರುತ್ತೆ ಸೂರ್ಯನಿಗೆ. ಡೌಟ್ ಬಂದ್ಬಿಟ್ಟು ಸೊ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಇವಳೇ ಆಗಿದ್ದರೆ ಇವಳು ಗ್ರಹಚಾರನ ಬಿಡಿಸ್ಬಿಡ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಏನು ಮಾಡ್ತಾನೆ, ಮನೋಜನಿಗೆ ಅವಳ ಫೋಟೋನ ಮತ್ತು ಕಳಿಸ್ಬಿಟ್ಟು, ಲೇ ಮನೋಜ, ನಿನಗೊಂದು ಫೋಟೋ ಕಳಿಸಿದ್ದೀನಿ ನೋಡೋ, ಇವಳು 27 ಲಕ್ಷ ವಂಚನೆ ಮಾಡಿರೋಳು ಇವಳೇ ನೋಡೋ ಅಂತ ಅಂದಾಗ, ಹೌದು ಕಣೋ ಇವನೇ ಇವಳೇ ಅಂತಂದಾಗ ಹೇಳಿದಾಗ, ಇವಳೆಲ್ಲ ಸಿಕ್ಲು ನಿನಗೆ ಅಂತ ಹೇಳಿದಾಗ, ಲೋ ನನ್ನ ಕಾರಲ್ಲಿ ಕೂತಿದ್ದಾಳೆ ಕಣೋ, ಏನೋ ಮಾಡೋದೀಗ ನನಗೊಂದು ಗೊತ್ತಾಗ್ತಿಲ್ಲ ಕಣೋ ಅಂತಂದಾಗ, ಆಗ ಇವಳು ಹೇಳ್ತಾಳೆ, ರೋಹಿಣಿ ನೋಡಿ ಸೂರ್ಯ, ಹೇಗಾದರೂ ಮಾಡಿ ಅವಳನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಅವಳ ಕಡೆಯಿಂದ ಹೇಗಾದರೂ ಮಾಡಿ ದುಡ್ಡನ್ನು ಉಚಿಸ್ಕೊಳ್ಳೋಣ, ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಾಳೆ. ಸರಿ ಹಾಗೆ ಮಾಡ್ತೀನಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಸಡನ್ನಾಗಿ ಸರಿ ಆಯಿತು ಹಾಗೆ ಮಾಡ್ತೀನಿ, ನೀವು ಬೇಗ ಬಂದುಬಿಡಿ ಅಂದ್ಬಿಟ್ಟು ಸೂರ್ಯ ಹೇಳ್ತಾರೆ. ಆಮೇಲೆ ಇವಳು, ಯಾವ ಕಡೆ ಹೋಗ್ತಾ ಇದ್ದೀರಾ ಸರ್ ನೀವು, ನಮ್ಮ ಮನೆ ಇರೋದು ಈ ಕಡೆ, ಈ ಕಡೆ ಅಲ್ಲ ಅಂತ ಕಾರಲ್ಲಿ ಕುಂತಿರ್ತಕ್ಕಂಥ ಛಾಯಾ ಮನೋಜನ ಹಳೆ ಲವರ್ ಹೇಳ್ತಾಳೆ. ಬನ್ನಿ ಬನ್ನಿ ಮೇಡಮ್, ನನಗೊಂದು ಕಾಲ್ ಇದೆ, ಸ್ವಲ್ಪ ಕೆಲಸ ಇದೆ ಇಲ್ಲಿ, ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಮನೋಜನಿಗೂ ಫುಲ್ಲು ಟೆನ್ಷನ್ ಆಗಿದೆ, ಯಾಕಂದರೆ ಅವಳು ಹಳೆ ಲವರು, ಜೊತೆಗೆ ರೋಹಿಣಿಗೆ ಖುಷಿಯಾಗಿದೆ 27 ಲಕ್ಷ ಸಿಕ್ಬಿಡುತ್ತೆ ಅಂತ ಖುಷಿಯಾಗಿದೆ. 27 ಲಕ್ಷ ತೊಗೊಂಡ್ಬಿಟ್ಟು ಏನಾದರೂ ಮನೋಜನಿಗೆ ಬಿಸ್ನೆಸ್ ಹಾಕ್ಕೊಡ್ಬೇಕು, ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿರ್ತಾಳೆ. ನೋಡಬೇಕು ಏನೇನು ಆಗ್ತದಂತ. ಸೊ ಸೂರ್ಯ ಕೂಡ ಈ ಅಮ್ಮ ನಮ್ಮಪ್ಪನ ದುಡ್ಡು, ನಮ್ಮಪ್ಪ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನು ತಗೊಂಡು ಹೋಗಿದ್ದಾಳೆ ಈ ಅಮ್ಮ ಮೋಸ ಮಾಡಿಬಿಟ್ಟು ಅಂದ್ಬಿಟ್ಟು ಏನು ಮಾಡ್ತಾನೆ, ಪೊಲೀಸ್ ಸ್ಟೇಷನ್ಗೆ ಹೊಡಿತಾನೆ ಗಾಡಿನ ಸೀದಾ. ರೀ ನಮ್ಮ ಮನೆ ಇರೋದು ಈ ಕಡೆ, ಈ ಕಡೆ ಎಲ್ಲ ರೀ ಅಂತ ಹೇಳ್ತಾಳೆ. ಸುಮ್ಮನೆ ಬನ್ನಿ ಮಾ, ನನಗೊಂಚೂರು ಕೆಲಸ ಇದೆ ಇಲ್ಲಿ, ಬನ್ನಿ ಬನ್ನಿ ಅಂತ ಹಾಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಒಳಗಡೆನೆ ಕರ್ಕೊಂಡು ಹೋಗ್ಬಿಡ್ತಾನೆ. ಕರ್ಕೊಂಡೋಗ್ಬಿಟ್ಟು, ಮೇಡಮ್ ನಮ್ಮ ಅಣ್ಣನಿಗೆ ಮೋಸ ಮಾಡಿ 27 ಲಕ್ಷ ರೂಪಾಯಿ ವಂಚನೆ ಮಾಡಿ ಕೆನಡಾಗೆ ತಗೊಂಡೋಗಿರೋಳು ಇವಳೇ ಅಂತ ಹೇಳ್ತಾನೆ ಆ ಪೊಲೀಸ್ ಸ್ಟೇಷನಲ್ಲಿ. ಹೌದಾ ಅಂದ್ಬಿಟ್ಟು ಛಾಯನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ರೀ ಏನು ಮಾಡ್ತಿದ್ದೀರಾ ನೀವು, ಏನು ಮಾಡ್ತಿದ್ದೀರಾ ನೀವು ಅಂತ ಛಾಯಾ ಅಂತ ಇರ್ತಾಳೆ. ನಮ್ಮಪ್ಪನ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಕಣಮ್ಮ ಅದು ಅಂತ ಹೇಳ್ತಾನೆ. ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿ ಕೂಡ ಬರ್ತಾರೆ. ರೋಹಿಣಿ ಆ ಹುಡುಗಿನ ನೋಡಿ ಶಾಕ್ ಆಗ್ತಾಳೆ, ಯಾಕಂದರೆ ತುಂಬ ಚೆನ್ನಾಗಿರ್ತಾಳೆ ನೋಡಲಿಕ್ಕೆ ತೆಳಿಗೆ ಬೆಳಿಗ್ಗೆ. ಈ ಕಡೆ ಮನೋಜ್ ಕೂಡ ಹಳೆ ಲವ್ವರ್ನ ನೋಡ್ಬಿಟ್ಟು ಗರ ಬಿಡದಂಗೆ ನಿಂತ್ಬಿಡ್ತಾನೆ, ಫುಲ್ ಶಾಕ್ ಆಗ್ತಾನೆ. ಅವಳು ಇವನನ್ನು ನೋಡ್ತಾಳೆ, ಇವಳು ಅವನನ್ನು ನೋಡ್ತಾನೆ. ಈ ಕಡೆ ರೋಹಿಣಿಗೆ ಸಿಕ್ಕಾಪಟ್ಟೆ ಉರಿ, ಇವರೇನು ಈಗ ನೋಡ್ತಿದ್ದಾರೆ, ಇವ್ರೇನಾದ್ರೂ ಲವ್ ಮಾಡ್ತಿದ್ರಾ, ಇವು ಮನೋಜನ್ ಲವ್ವರ ಇವಳು, ಇವ್ರು ಯಾಕೆ ಈ ಥರ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಿದ್ದಾನೆ ಅಂದ್ಬಿಟ್ಟು ಡೌಟ್ ಬರುತ್ತೆ. ನೋಡಬೇಕು ಮನೋಜ ಹಳೆ ಲವರ್ನ ನೋಡ್ಬಿಟ್ಟು ಹಳೆ ಲವರ್ ಜೊತೆ ಓಡೋಗ್ತಾನ ಅಥವಾ ರೋಹಿಣಿ ಜೊತೆ ಇರ್ತಾನ ಅಂತಕ್ಕಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅವಳು ದುಡ್ಡು ಕೊಡ್ತಾಳ ಅಥವಾ ನಾವಿಬ್ಬರು ಲವರ್ ಅಂತ ಹೇಳ್ತಾಳ, ಏನು ಮಾಡ್ತಾಳೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಇದಾಗಿತ್ತು ಒಂದು ಆಶೆ ಧಾರಾವಾಹಿ ಸಣ್ಣ ಸಂಚಿಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಈ ಪಲ್ಯ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಟಿಪ್ಸ್ ಕೂಡ ಕೊಡ್ತೀನಿ ನಾನು ನಿಮಗೆ. ಈ ತರಕಾರಿ ಏನು ಮಾಡಬೇಕಂದ್ರೆ, ಈ ರೀತಿ ನಿಮಗೆ ಫ್ರಿಜ್ಜಲ್ಲಿ ಹಾಗೆ ಇಟ್ಟರೆ ಏನಾಗ್ತದೆ, ನೀರು ನೀರಾಗುತ್ತೆ. ಹಾಗಾಗಿ ಇದನ್ನೇನು ಮಾಡಿ, ಈ ರೀತಿ ಒಂದು ಪೇಪರಲ್ಲಿ ಸೋಸ್ಬಿಟ್ಟು ಹಾಕ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿ ಇಡೋದ್ರಿಂದ ಒಂದು ವಾರ ಆದರೂ ಕೂಡ ಇದು ರೆಡ್ ಒಂಥರ ರೆಡ್ ರೆಡ್ ಆಗುತ್ತೆ ನೋಡಿ, ಆ ಥರ ರೆಡ್ನೆಸ್ ಕೂಡ ಬರೋದಿಲ್ಲ. ಸೊ ನೀವು ಆರಾಮಾಗಿ ಒಂದು ವಾರ ತನಕ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಬೋದು.